ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ News eighty eight Kannada. ನಾನು ಗಣೇಶ್ ಹಿರೇಮಠ್. ವೈದ್ಯೋ ನಾರಾಯಣ ಹರಿ ಎಂಬಂತೆ ಮನುಷ್ಯನಿಗೆ ಅನಾರೋಗ್ಯ ಉಂಟಾದಾಗ
ನಾವು ಅಂದೀವಿ ಸರ್, ನಮ್ಮ ಕೈಲಿಂದ ಬಡವರು ಸರ್, ನಾವು ಇದ್ದಿದ್ದೆಲ್ಲ ಎರಡೂವರೆ ಲಕ್ಷ ಖರ್ಚು ಮಾಡಿದ್ದೀವಿ. ನಮ್ಮಂಥ ಬಡವ್ರಿಗೆ ಇದು ಮೋಸ ಆಗಬಾರ್ದು ಸರ್. ನಾವು ವಾರದ ಬಡ್ಡಿ ತಂದು ಕಟ್ಟಿದ್ದೀವಿ ಸರ್. ನಮ್ಗೆ ಎಷ್ಟು ನೋವು ಇದೆ. ಆ ಹುಡುಗಿನೇ ನಮ್ಗೆ ದುಡ್ಡು ಕೊಡ್ತಿಲ್ಲ ಸರ್, ಅವ್ರಿಂದ ನಮ್ಮ ಮನೆ ನಡೀತಿತ್ತು ಸರ್.
ದೇವರ ಸ್ವರೂಪದಲ್ಲಿ ಏನು ವೈದ್ಯರಂತ ಇರ್ತಾರೆ, ವಿಧಿಗೆ ಸವಾಲು ಹಾಕಿ ವಿಧಿಗೆ ಒಂದು ಚಾಲೆಂಜ್ ಮಾಡಿ ಅನಾರೋಗ್ಯ ಉಂಟಾದ ಮನುಷ್ಯನಿಗೆ ಚಿಕಿತ್ಸೆಯನ್ನು ಕೊಡ್ತಾರೆ.
ನಕ್ಕಂತ ಹೇಳ್ಕೊಂಡು ಇವಾಗ ಗೌರ್ಮೆಂಟ್ ಆಸ್ಪತ್ರೆಗೆ ಹೋಗೋ ಮುಂಚೆ ಜೀವ ಹೆಂಗ್ ಹೋಯ್ತದು? ನಿನ್ನೆ ಹೋಗ್ಬೇಕಿತ್ತು ಜೀವ, ಬೆಳಿಗ್ಗೆ ಹೋಗ್ಬೇಕಿತ್ತು ಜೀವ. ಅದು ಗೌರ್ಮೆಂಟ್ ಆಸ್ಪತ್ರೆ ಹೋಗ್ತೀವಿ ಅಂದಿದ್ದಕ್ಕೆ ಯಾಕೆ ಹೋಯ್ತು ಜೀವ?
ನಡೆದಾಡುವ ದೇವರು ಅಂತ ಹೇಳಿ ವೈದ್ಯರನ್ನ ಕೂಡ ಹೇಳಿದ್ದು ನಾವೆಲ್ಲ ಕೂಡ ನೀವೆಲ್ಲ ಕೂಡ ಕೇಳಿದ್ದುಂಟು.
ಇವ್ರು ಏನ್ ನೋವಾಕತ್ತೈತೆ ಎಷ್ಟು ಚೆನ್ನಾಗಂತ I don't know, ಹೋಗ್ಬಿಟ್ಟೈತೆ ಪ್ರಾಣ, ಏನ್ ಮಾಡ್ಬೇಕು ಅಂತಾನ.
ಇವೆಲ್ಲದರ ನಡುವೆ ಮಾನವೀಯ ಮೌಲ್ಯಗಳನ್ನು ಮರೆತು ಇತ್ತೀಚಿನ ದಿನಮಾನಗಳಲ್ಲಿ ದುಡ್ಡಿನ ಆಸೆಗೆ ಕೆಲವೊಂದಿಷ್ಟು ಖಾಸಗಿ ಆಸ್ಪತ್ರೆಗಳು ಏನು ಈ ರೀತಿ ಚಿಕಿತ್ಸೆ ಕೊಡುವುದು ಯಾವ ರೀತಿ ನಡೀತಾ ಇದೆ ಅಂತ ನೀವು ಕೂಡ ನೋಡಿದ್ದೀರಿ, ನಾವು ಕೂಡ ಕೇಳಿರ್ತೀವಿ.
ಹುಡುಗಿನೂ ಉಳಿಲಿಲ್ಲ, ರೊಕ್ಕನೂ ಉಳಿಲಿಲ್ಲ. ಐದ್ನೂರು ರೂಪಾಯಿ ಕಮ್ಮಿ ಕೊಡೋಕ್ ಹೋದ್ರೆ ತಗೊಂಡಿಲ್ಲ ಅವರು. ಇಲ್ಲ ಹೋಗ್ರಿ, ನಿನ್ನೆ ಅಂತೂ ಜೀವಕ್ಕಿಟ್ಟ ರೊಕ್ಕ ಕಟ್ರಿ, ಇಲ್ಲಾಂದ್ರೆ ಬಾಡಿ ತಗೊಂಡ್ ಹೋಗ್ರಿ, ಇಲ್ಲಾಂದ್ರೆ ಹುಡುಗಿ ಕರ್ಕೊಂಡ್ ಹೋಗ್ರಿ ಅಂತಾರ ಅವ್ರು ಮೇಡಮ್.
ಇವೆಲ್ಲದರ ನಡುವೆ ಇದಕ್ಕೆ ಸಂಬಂಧಪಟ್ಟಂತೆ ಮೊನ್ನೆ ಹೊಸಪೇಟೆಯ ಅಫ್ರಿನ್ ಎಂಬ ಇಪ್ಪತ್ನಾಲ್ಕು ವರ್ಷದ ಯುವತಿ ಸಾವಿಗೀಡಾದ ಪರಿಸ್ಥಿತಿ ಹುಬ್ಬಳ್ಳಿಯ ವಿದ್ಯಾನಗರದಲ್ಲಿರ್ತಕ್ಕಂತಹ ವಿಹಾನ್ ಆಸ್ಪತ್ರೆಯಲ್ಲಿ ನಡೆದಿತ್ತು. ಅವತ್ತಿನ ದಿನ ರೋಗಿಯ ಸಂಬಂಧಿ ಕಡೆಯವರು ಕೂಡ ಸಾಕಷ್ಟು ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು.
ಎರಡು ತಾಸು ಮುಂಚೆ ಜೀವ ಹೋಗುತ್ತೆ, ಬಟ್ ಈ ಒಂದು ಲಕ್ಷ ಬಿಲ್ ಮಾತ್ರ ಕಟ್ಟಿಸ್ಕೊಂಡು ಬಿಟ್ಟಿದ್ದಾರೆ.
ಆಸ್ಪತ್ರೆ ಬಂದ್ ಆಗಬೇಕು, ಆಸ್ಪತ್ರೆಯವರು ನಮಗೆ ಬಿಲ್ ಜಾಸ್ತಿ ತಗೊಂಡ್ರು,
ಇಲ್ಲಿ ಭಾರಿ ಫ್ರಾಡ್ ನಡೀತಾ ಇದೆ ಸರ್. ಈ hospital ಬಂದ್ ಆಗ್ಬೇಕು, ಇಲ್ಲಾಂದ್ರೆ ನಮಗೆ ನ್ಯಾಯ ಸಿಗ್ಬೇಕು.
ಮೂರುವರೆ ಲಕ್ಷ ಮಾಡಿದ್ರು, ಲಕ್ಷ ಲಕ್ಷ ನಮ್ಮ ಕಡೆಯಿಂದ ಇಸ್ಕೊಂಡ್ರು.
ಇಲ್ಲಿ ಮೂರುವರೆ ಲಕ್ಷ ಯೂಸ್ ಮಾಡಿ ನೋಡಿ ಸರ್, ಬರೀ ಮೆಡಿಸನ್ ಒಂದೂವರೆ ಲಕ್ಷ ಹೋಗೈತೆ, ಇದು ಕಟ್ಟಿದ್ದು ಮೂರುವರೆ ಲಕ್ಷ.
ಇವೆಲ್ಲ ರೀತಿ ಸಾಕಷ್ಟು ಆರೋಪಗಳನ್ನು ಮಾಡಿದ್ರು. ಇವೆಲ್ಲ ಆರೋಪಗಳನ್ನ ಕ್ಲಾರಿಫಿಕೇಶನ್ ಕೊಡೋದಕ್ಕೆ ನಮ್ಮ ಜೊತೆ ಇವತ್ತು ಆಸ್ಪತ್ರೆಯ ಮುಖ್ಯಸ್ಥರಾದಂತಹ ವಿಜಯ್ ಕುಮಾರ್ ಸರ್ ಅವರು ನಮ್ಮ ಜೊತೆಗಿದ್ದಾರೆ.
ನಾ doctor Vijayakrishna Kolur, cardiologist, chairman, Vihan heart ಹಾಸ್ಪಿಟಲಿಂದ ಮಾತಾಡ್ತಾ ಇರೋದು. ಮೊನ್ನೆ ನಿಮ್ಮ ಟಿ ವಿಯಲ್ಲಿ ಒಂದು ಪೇಷಂಟ್ ಬಗ್ಗೆ ಬಿತ್ತರಿಸಿದ್ರಿ. ಅದ್ರ ಬಗ್ಗೆ ನಾನು ನೋಡಿ ಭಾಳ ಬೇಜಾರಾಯಿತು. ಅದಕ್ಕೆ ಅದ್ರ ಬಗ್ಗೆನೇ ಕ್ಲಾರಿಫಿಕೇಶನ್ ಕೊಡಬೇಕಂತ ನಾನು ನಿಮಗೆ ಇವತ್ತು ಕರೆಸಿದ್ದು, ಅದ್ರ ಬಗ್ಗೆ ಡಿಸ್ಕಷನ್ ಮಾಡೋಕ್ಕೆ ಇದು ಮಾಡಿದ್ದು. ಯಾಕಂದರೆ ಅದನ್ನು ನಾನೆಲ್ಲ ಪ್ರಾಪರಾಗಿ ಎವಿಡೆನ್ಸ್ ತೊಗೊಂಡು ಎಲ್ಲ ಡಿಸ್ಕಸ್ ಮಾಡಿ then ನಾನು ನಿಮ್ಮ ಹತ್ರ ಡಿಸ್ಕಸ್ ಮಾಡ್ಬೇಕಂತ ಕರೆದಿದ್ದು. ಈಗ ಅದರಲ್ಲಿ ನೀವು ತೋರಿಸಿದ ಪ್ರಕಾರ ಏನಾಯ್ತು ಅಂದರೆ, ಪೇಷಂಟ್ ರಿಲೇಟಿವ್ ಏನೇನು ಹೇಳಿ ಅದರಲ್ಲಿ ಬೇಸಿಕಲಿ ಏನಂತ ಹೇಳಿದ್ರೆ ಅಂದರೆ ಹಾರ್ಟ್ ಹೃದಯಾಘಾತ ಆಗಿ ಸತ್ತಿದ್ರು, ಎರಡು ದಿನ ಮುಂಚೆ ಸತ್ತಿದ್ರು ಅಂತ. ಸಿ ಬೇಸಿಕಲಿ ಪೇಷಂಟ್ ಇಪ್ಪತ್ನಾಲ್ಕು ವರ್ಷದ ಫಿಮೇಲು ಮಿಸ್ ಅಫ್ರೀನ್ ಅಂತ, ಅವಳು ಬಂದಿರೋದು basically necrotizing pancreatitis with multi organ dysfunction. So basically ಇದು ಹಾರ್ಟ್ ಪೇಷಂಟ್ ಅಲ್ಲೇ ಅಲ್ಲ. So multi organ dis patient ಬಂದಾಗ ಪೇಷಂಟ್ ಭಾಳ ಸೀರಿಯಸ್ ಇದ್ಲು. ಪೇಷಂಟ್ ಬಂದಿಂದಿಂದನೂ I C U ಅಲ್ಲೇ ಇದ್ಲು. ಪೇಷಂಟ್ ಬಂದಿದ್ದ ತಾರೀಕು ಇಪ್ಪತ್ತ್ಮೂರು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕು ರಾತ್ರಿ ಹನ್ನೊಂದು ಆರಕ್ಕೆ ಬಂದಿದ್ರು. ಬಂದಾಗಿಂದ ಪೇಷಂಟ್ I C ಯುನಾಗಿದ್ರು. ಆ್ಯಕ್ಚುಲಿ ಅವ್ರು ಬಂದಿರೋ ಕಾರಣ ಏನಂದರೆ, ಅವ್ರ ರಿಲೇಟಿವ್ ಒಬ್ಬರಿಗೆ ನಾವು ಆಂಜಿಯೋಪ್ಲಾಸ್ಟಿ ಮಾಡಿದ್ವಿ, ಹಂಗಾಗಿ ನಮ್ಮ hospital ಚೆನ್ನಾಗಿದೆ ಅಂತ ಅವ್ರು ಬಂದಿದ್ರು. ಬಟ್ ಅವ್ರು ಬಂದಮೇಲೆ ನಮ್ಗೆ ಗೊತ್ತಾಯ್ತು ಇದು ಹಾರ್ಟಿನ ಕೇಸ್ ಅಲ್ಲ, ಆಮ್ಯಾಗ ಇದು ಪ್ಯಾಂಕ್ರಿಯಾಸ್ ಕೇಸ್ ಇರ್ತದೆ. ಆಮ್ಯಾಗ ಅವ್ರ ರಿಲೇಟಿವ್ಸ್ಗೆ ನಾವು ಬಿ ಪಿ ಎಲ್ ಕಾರ್ಡಲ್ಲಿ ಆಂಜಿಯೋಪ್ಲಾಸ್ಟಿ ಮಾಡಿದ್ವಿ. ಆ ರೀಸನ್ ಇಂದ ಅವರು ಬಿ ಪಿ ಎಲ್ ಫೆಸಿಲಿಟಿ ಇದೆ ಅಂತ ಇಲ್ಲಿ ಬಂದಿದ್ರು. ಬಟ್ ನಾವು ಅವ್ರು ಬಂದ್ಮೇಲೆ ಹೇಳಿದ್ವಿ, ಇಲ್ಲ ನಮ್ದು ಹಾರ್ಟಿಂದ ಅಷ್ಟೇ ಬಿ ಪಿ ಎಲ್ ಇದೆ, ಕೆಲವೊಂದು ಬ್ರಾಂಚಸ್ ಇದಾವೆ, ಇದು ಪ್ಯಾಂಕ್ರಿಯಾಸ್ ಅದೆಲ್ಲ ನಮ್ಮ ಬಿ ಪಿ ಎಲ್ ಅಲ್ಲಿ ಕವರ್ ಆಗಲ್ಲ. ಆಮ್ಯಾಗ ಇದರಲ್ಲಿ ರಿಸ್ಕ್ ಭಾಳ ಇರ್ತದೆ, ಡೆತ್ ಆಗೋ ಚಾನ್ಸು ಇರ್ತದೆ. ಆಮ್ಯಾಗ ಟ್ರೀಟ್ಮೆಂಟ್ ಆದ್ರೂ two to six weeks admission ಇರಬೇಕಾಗತ್ತೆ, ಖರ್ಚು ಭಾಳ ಆಗುತ್ತೆ, ನಿಮ್ದು ಯಾವುದೋ ಸ್ಕೀಮ್ ಅಪ್ಲೈ ಮಾಡಲ್ಲ, ಆಗಂಗಿಲ್ಲ. ಅದಕ್ಕೆ ನೀವು ಬೇಕಂದ್ರೆ ನೀವು ಬೇರೆ ಗೌರ್ಮೆಂಟ್ hospital ಗೆ ಹೋಗ್ಬೋದು ಅಂತ ಎರಡು ಮೂರು ಸಲ ಹೇಳಿದ್ವಿ ನಾವು. ಬಟ್ ಇಲ್ಲ ಸರ್, ನಮ್ಗೆ ಇಲ್ಲೇ ಟ್ರೀಟ್ಮೆಂಟ್ ಚೆನ್ನಾಗಿ ಅನಿಸ್ತದೆ, ನೀವು ಇಲ್ಲೇ ಮಾಡಿ ಟ್ರೈ ಮಾಡಿ ಅಂತಂದ್ರು. ಸೊ ಆ ರೀತಿಯಿಂದ ನಾವು ಇದು ಟ್ರೀಟ್ಮೆಂಟ್ ಟ್ರೈ ಮಾಡಿದ್ವಿ. ಅಂಡ್ ಆಸ್ ಎ ಯಾರಿಗಾದ್ರೂ ಕೇಳಿ, ಪ್ಯಾಂಕ್ರೆಟೈಟಿಸ್ ಅಂದಾಗೆ ಆಂಟಿಬಯೋಟಿಕ್ ಎಲ್ಲ ಕಾಸ್ಟ್ಲಿ ಇರ್ತವೆ, ಯಾಕಂದ್ರೆ ಹೈಯರ್ ಆಂಟಿಬಯೋಟಿಕ್ಸ್ ಹಾಕಬೇಕಾಗುತ್ತೆ. And it is not only pancreatitis with multi organ dysfunction ಅಂತೀವಿ. ಅಂದ್ರೆ ಆಲ್ಮೋಸ್ಟ್ ಎಲ್ಲ ಸ್ವಲ್ಪ ಎಲೆಕ್ಟ್ರೋಲೈಟ್ ಇಂಬ್ಯಾಲೆನ್ಸ್ ಇರುತ್ತೆ, ಸ್ವಲ್ಪ ಕಿಡ್ನಿದಲ್ಲಿ ಲೋ ಯೂರಿನ್ ಔಟ್ಪುಟ್ ಇರುತ್ತೆ, ಪ್ಲಸ್ ಬ್ರೈನಿಗೆ ಸ್ವಲ್ಪ ಇದು ಇದು ಇರ್ತದೆ, ಸ್ವಲ್ಪ ಅಂದ್ರೆ ಡಿಸ್ಟರ್ಬೆನ್ಸ್ ಇರ್ತದೆ. ಸೊ ಅದೇ ಮಲ್ಟಿಪಲ್ ಪ್ರಾಬ್ಲಮ್ಸ್ ಇರ್ತವೆ. ಹಂಗಾಗಿ ಇದು very complicated. Mortality rate is in this case international standard also minimum twenty five percent ಇರುತ್ತೆ. ಸೊ ಹಂಗೆಲ್ಲ ಹೇಳಿದ್ಮೇಲೆ ಎಲ್ಲ ಟ್ರೀಟ್ಮೆಂಟ್ ಮಾಡಿದೀವಿ, ಅವ್ರಿಗೆ ದಿನ ಹೇಳ್ತಾ ಇದ್ದೀವಿ. ಆಕ್ಚುಲಿ ಬಂದ ದಿನದಿಂದ ಏಳನೇ ತಾರೀಕು ತನಕ ಬರೀ ಅವ್ರು ಇಪ್ಪತ್ತು ಸಾವಿರ ಅಷ್ಟೇ ಅಡ್ವಾನ್ಸ್ ತುಂಬಿದ್ರು. ಅಂದ್ರೂ ನಾವು ಯಾವತ್ತೂ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡಿ ಸ್ಟಾಪ್ ಮಾಡಲಿಲ್ಲ. ಓನ್ಲಿ ಮೆಡಿಸಿನ್ ಲ್ಯಾಬು ಅವ್ರು ಮಾಡಿಸ್ತಾ ಇದ್ರು. ವಿತೌಟ್ ಪೇಷಂಟ್ ಬಿಲ್ ತುಂಬಲಾರ್ದನು ನಾವು ಟ್ರೀಟ್ಮೆಂಟ್ ಮಾಡ್ತಾ ಇದ್ವಿ. ಬಟ್ ಆಮ್ಯಾಗ ನೈನ್ತ್ ಡೇ ಅವ್ರು ಏನಂದ್ರು, ಸರ್ ನಮ್ಗೆ ಆಗಂಗಿಲ್ಲ. ಆಯ್ತು, ನಿಮ್ ನೋಡಿ ಏನ್ ಮಾಡ್ತೀರಾ ಮಾಡಿ, ಯಾಕಂದ್ರೆ ಆಗಲ್ಲ ಅಂದ್ರೆ ನಾವು ಏನ್ ಮಾಡೋಕ್ಕಾಗಲ್ಲ, ಪೇಷಂಟ್ ಸೀರಿಯಸ್ ಇದೆ, ಕಂಟಿನ್ಯೂ ಇನ್ನೂ ಟ್ರೀಟ್ಮೆಂಟ್ ಬೇಕಾಗುತ್ತೆ ಅನ್ಕೊಳ್ಳಿ. ಆಯ್ತು ಸರ್, ನಮಗೆ ಕೆ ಎಮ್ ಸಿ ಕರ್ಕೊಂಡು ಹೋಗ್ತೀವಿ ಅಂತಂದ್ರು. ಆಯ್ತು ಅಂತೇಳಿ ಬೆಳಗ್ಗೆ ನೀವು ಬಿಲ್ ಮಾಡಿ ಕೆ ಎಮ್ ಸಿಗೆ ಕರ್ಕೊಂಡು ಹೋಗ್ತೀವಿ ಅಂತ ಅಂದ್ರು. ಬೆಳಗ್ಗೆ ಬಿಲ್ ಮಾಡಿದ್ಮೇಲೆ ಬಿಲ್ hospital ಬಿಲ್ ಒಂದ್ ಲಕ್ಷ ಐವತ್ತೈದು ಸಾವಿರ ಆಗಿತ್ತು. ಆ ಬಿಲ್ ಡಿಟೇಲ್ ಇಲ್ಲಿದೆ, ನಾನು ನಿಮ್ಗೆ ಒಂದು ಕಾಪಿ ಕೊಡ್ತೀನಿ. ಅದರಲ್ಲಿ ಪೇಷಂಟ್ ಅಫೋರ್ಡೆಬಲ್ ಇಲ್ಲ ಅಂದ್ಕೊಳ್ಳಿ, ನಲ್ವತ್ತು ಸಾವಿರ ಕನ್ಸೆಷನ್ ಕೊಟ್ಟಿವಿ. ಇದು ಬಿಫೋರ್ ಡೆತ್ ಎಲ್ಲ, this is all happen before death. ನಲ್ವತ್ತು ಸಾವಿರ ಕನ್ಸೆಷನ್ ಕೊಟ್ಮೇಲೆ ಒಂದ್ ಲಕ್ಷ ಹದಿನೈದು ಸಾವಿರ ಆಯ್ತು hospital ಬಿಲ್. ಅದಕ್ಕೆ ಅವರು ಅಮೌಂಟ್ ತುಂಬಕ್ಕೆ ಟೈಮ್ ತಗೊಂಡು ಈವ್ನಿಂಗ್ ಫೈವ್ ತರ್ಟಿಗೆ ತುಂಬಿದ್ರು. ತುಂಬಿದ ಮೇಲೆ ಪೇಷಂಟ್ ನೆಗ್ಲೆಕ್ಟ್ ಮಾಡೋ ಪೇಷಂಟ್ ಶಿಫ್ಟಿಂಗ್ ಇತ್ತು ಹೆಂಗಿದ್ರು. It is unfortunate event that it is happen after the ಇದು ಏನು ಅನ್ಫಾರ್ಚುನೇಟ್ ಎಲ್ಲ ಬಿಲ್ ತುಂಬಿ ಇನ್ನೇನು ಶಿಫ್ಟ್ ಮಾಡ್ಬೇಕನ್ನೋದಾಗಾಯ್ತು. That is very unfortunate and we also feel sorry for the patient. But ಅದರಲ್ಲಿ ಸತ್ಯ ಇಲ್ಲ ಅಂದ್ರೆ ಅದು ಯಾವ ರೀಸನ್ಗೆ ಅವ್ರು ಅಪವಾದ ಮಾಡಿದ್ರು ನನಗೂ ಗೊತ್ತಿಲ್ಲ. ಬಟ್ ಇದು ಅಂತೂ ತಾವ ಎಲ್ಲ ಹೇಳಿದ್ದೆಲ್ಲ ತಪ್ಪಿದೆ. ಆಮೇಲೆ ಪೇಷಂಟ್ ಬಂದಾಗ ಸೇಬ್ ಸ್ಟೇಬಲ್ ಅನ್ನೋಕ್ಕೆ ಅವರು ಹತ್ತು ದಿನ I C U ಅಲ್ಲಿ ಹಾಕಿರ್ತಿದ್ರು. ಸ್ಟೇಬಲ್ ಇದ್ರೆ ಪೇಷಂಟ್ ಬಂದಾಗಿಂದ ಸೀರಿಯಸ್ ಇದ್ರು. ಆಮೇಲೆ ಆಕ್ಚುಲಿ ಇನ್ಫ್ಯಾಕ್ಟ್ ಸಾಯಂಕಾಲ ಐದು ಗಂಟೆಗೆ ಅವ್ರ ರಿಲೇಟಿವ್ ಬಂದು ಮಾತಾಡ್ಸ್ಕೊಂಡು ಹೋಗಿ ಅವರಿಗೆ ನಾ ಊಟ ಮಾಡಿಸಿದ್ದು ವಿಡಿಯೋ ಎವಿಡೆನ್ಸ್ ಇದೆ ನಮ್ಮ ಕಡೆ, I C U ಅಲ್ಲಿ ಬಂದಿದ್ದು. ಸೊ ಸುಮ್ಮನೆ ಎರಡು ದಿನ ಮುಂಚೆ ಸತ್ತಿದ್ರು ಅದೆಲ್ಲ ತಪ್ಪಾಗುತ್ತೆ. ಓಕೆ, ಆಮೇಲೆ ಲಾಸ್ಟ್ ಹಾಫ್ ಅನ್ ಅವರ್ ನಾವು ಟ್ರೀಟ್ಮೆಂಟ್ ತಗೊಳದಾಗ half an hour we try effort, ಅದು half an hour late declare ಅಂತ ತಪ್ಪನ್ನಂಗಿಲ್ಲ. That is a normal protocol. ಯಾವುದೇ ಪೇಷಂಟ್ ಅರೆಸ್ಟ್ ಆದ್ರೂ ಹಾಫ್ ಅನ್ ಅವರ್ ನಾವು ಎಲ್ಲ ಮಾಡಿ ಎಫರ್ಟ್ ಹಾಕೋದಕ್ಕಿರ್ತದೆ. ಆಮೇಲೆ ಅದಾದ್ಮೇಲೆ ಪೇಷಂಟ್ ಅರೆಸ್ಟ್ ಆಗಿ ಎಲ್ಲ ಇಂಟುಬೇಷನ್ ಮಾಡಿ ಏನೇನು ಎಫರ್ಟ್ ಹಾಕಿದ್ವಿ ಅದಕ್ಕೂ ಒಂದು ಹತ್ತು ಹದಿನೈದು ಸಾವಿರ ಖರ್ಚಾಗಿತ್ತು. ಬಟ್ ನಾವು ಅದನ್ನೇನು ಚಾರ್ಜ್ ಮಾಡಲಿಲ್ಲ, ಅದನ್ನ ಕೇಳೂ ಇಲ್ಲ ಅವ್ರಿಗೆ. ಓಕೆ, ಇದು ನಮ್ದು ಎವಿಡೆನ್ಸ್ ಇದೇನಿದೆ ಅಲ್ಲ, hospital ಬಿಲ್ ಒಂದ್ ಲಕ್ಷ ಐವತ್ತೈದು ಸಾವಿರ ಆಗಿತ್ತು. ಅದ್ರಲ್ಲಿ ನಲ್ವತ್ತು ಸಾವಿರ ಡಿಸ್ಕೌಂಟ್ ಕೊಟ್ಟು ಒಂದು ಹದಿನೈದು ತುಂಬಿದ್ರು. ಲ್ಯಾಬ್ ಟೆಸ್ಟಿಂಗ್ ಹನ್ನೆರಡು ಸಾವಿರದ ಎಂಟುನೂರು ಆಗಿತ್ತು. ಮೆಡಿಸಿನ್ದು ಅರವತ್ನಾಲ್ಕು ಸಾವಿರದ ಐದುನೂರು ಆಗಿತ್ತು. ಸಿ ಬೇಸಿಕಲಿ ಮೆಡಿಸಿನ್ ಅಂತೂ ಕಾಸ್ಟ್ಲಿ ಇರ್ತವೆ, ನಾವು ಅದನ್ನ ಏನು ಮಾಡೋಕ್ಕಾಗಿಲ್ಲ because ನಾವು ಪರ್ಚೇಸ್ ಮಾಡೇ ತರಬೇಕು. ಸೊ ಈ ರೀತಿಯಿಂದ ನನಗೂ ಬೇಜಾರಾಯ್ತು. ಅಂಡ್ ನಮ್ಮ ಕಡೆ ಎಲ್ಲ ಮ್ಯಾಕ್ಸಿಮಮ್ ಬಿ ಪಿ ಎಲ್ ಆಯ್ತು, ಯಶಸ್ವಿನಿ ಆಯ್ತು, ಗೌರ್ಮೆಂಟ್ ಸ್ಕೀಮ್ಸು ಎಲ್ಲ ಸ್ಕೀಮ್ಸು ಇದಾವೆ. ಅಂಡ್ ನಮ್ದು eighty percent still today we do under scheme. But ಕೆಲವೊಂದು ಡಿಸೀಸಸ್ಗೆ ಗೌರ್ಮೆಂಟ್ ಸ್ಕೀಮಲ್ಲಿ ಕೊಡಲ್ಲ, ಅದನ್ನ ನಾನು ಏನು ಮಾಡೋಕ್ಕಾಗಲ್ಲ, ಅದನ್ನ ನಾವು ಮೊದಲೇ ತಿಳಿಸಿ ಹೇಳಿದ್ದೀವಿ. ಅದು ಅನ್ಫಾರ್ಚುನೇಟ್, ಬಟ್ ಅದು ನಮ್ಮ ಬಗ್ಗೆ ತಪ್ಪು ತೋರಿಸಿದ್ದು ನಂಗೆ ಬೇಜಾರಾಯ್ತು. ಸೊ ಅಷ್ಟೇ ಕ್ಲಾರಿಫೈ ಮಾಡ್ಬೇಕಂತ ಹೇಳ್ತಾರೆ.
ಸರ್, ಈಗ ಪ್ರಮುಖವಾಗಿ ಈಗ ಪೇಷಂಟ್ಸ್ ಬಂದಿರ್ತಾರೆ, ಬಂದ ತಕ್ಷಣ ಅವ್ರಿಗೆ ಕೆಲವೊಬ್ರಿಗೆ ಗೊತ್ತಿರಂಗಿಲ್ಲ ಯಾವ ಡಿಸೀಸ್ ಇದೆ, ಏನಿದೆ, ಏನು ಅವ್ರಿಗೆ ನಾವು ಬಿಲ್ ಎಷ್ಟಾಗುತ್ತೆ, ಅಂದಾಜು ಮೊತ್ತ ಆ ಕೌನ್ಸಿಲಿಂಗ್ ಮುಂಚೆನೇ ಅವ್ರಿಗೆ ಏನಾದರೂ ಮಾಡಿರ್ತೀರಾ ಅಥವಾ ಏನೋ ಹೇಳ್ತೀರಾ?
ಓಕೆ, ಹಾಂ ಸರಿ ಸರ್, ಇದು ಆಕ್ಚುಲಿ ಇದು ಡಯಾಗ್ನೋಸಿಸ್ ಹೊರಗೆ ಆಗಿತ್ತು. ಅಂದ್ರೆ ಕೊಪ್ಪಳಲ್ಲಿ ಏನ್ ಮಾಡಿದ್ರಲ್ಲ ಅಲ್ಲಿ ಅಕ್ಯೂಟ್ ಪ್ಯಾಂಕ್ರೆಟಿಕ್ ನೆಕ್ರೋಸಿಸ್ ಅಂತ ಆಗಿತ್ತು. ಸೊ ಹಂಗಾಗಿ ಇಲ್ಲಿ ಡಯಾಗ್ನೋಸಿಸ್ ಕ್ವಶನ್ ಬರೋದು. ಸೆಕೆಂಡು ನಾ ಹೇಳ್ದಂಗೆ ಈಗ ಎಕ್ಸಾಂಪಲ್ ನೀವು ಇದನ್ನ ಹೇಳಿದೆ ಟೂ ಟು ಸಿಕ್ಸ್ ವೀಕ್ಸ್ ಅಂದ್ವಿ ಸ್ಟೇ ಅಂಡ್ ಡೆತ್ ಆಗ್ಬೋದು ಅಂತ ಹೇಳ್ತೀವಿ. ಹಂಗಾಗ ಇಂಥದ್ರಲ್ಲಿ ನಾವ್ ಏನ್ ಹೇಳ್ಬೋದು, ಡೈಲಿ ಇಷ್ಟ ಆಗುತ್ತೆ ಅಂತ ಹೇಳ್ಬೋದು. ಈಗ ನಮ್ದು ಆಂಜಿಯೋಪ್ಲಾಸ್ಟಿ, ಬೈಪಾಸ್ ಇಂಥದ್ರಲ್ಲಿ ಏನಿರ್ತಾವ ನಾವು ಪ್ಯಾಕೇಜ್ ಅಂತ ಕೊಟ್ಬಿಡ್ತೀವಿ ನಾರ್ಮಲಿ. ಈಗ seven days package, five days package, ಹಿಂಗೆ ಪ್ಯಾಕೇಜ್ ಅಂತ ಕೊಟ್ಟು ಅದ್ರಲ್ಲಿ ಅಂದಾಜು ಇರ್ತಾರೆ. ಸೊ ನೈಂಟಿ ನೈನ್ ಪರ್ಸೆಂಟ್ ನಮ್ದು ಯಾವ ಪೇಷಂಟ್ ಕಿರಿಕಿರಿ ಆಗಲ್ಲ. ಇವು ಮ್ಯಾಕ್ಸಿಮಮ್ ಇಂಥವು ನಿಮೋನಿಯಾ ಅಂತ ಬಂದಿರ್ತವೆ, ಪೇಷಂಟ್ ಮಲ್ಟಿ ಆರ್ಗನ್ ಡಿಸ್ಫಂಕ್ಷನ್ ಬಂದಿರ್ತವೆ. ಇದ್ರಲ್ಲಿ ನಾನು ಹಿಂಗ ಹೇಳಕ್ಕಾಗಲ್ಲ, ಡೈಲಿ ಅಷ್ಟೇ. ಈ ಎಕ್ಸಾಂಪಲ್ ಒಂದು ಆಂಟಿಬಯೋಟಿಕ್ ಇರುತ್ತೆ, ಅದು antibiotic one dose cost four thousand ಇರುತ್ತೆ, ಡೈಲಿ ಟೂ ಟೈಮ್ಸ್ ಕೊಡಬೇಕು. ಅದು ಆಂಟಿಬಯೋಟಿಕ್ ಶೂ ಈ ಕೆಲವು ನಾರ್ಮಲ್ ಆಂಟಿಬಯೋಟಿಕ್ ಈಗ ಮೆರೋಪೆನಮ್ ಅಂತಿದೆ, ಅದು ಒಂದ್ ಸಾವಿರ ಇರುತ್ತೆ. ಅದಕ್ಕೆ ರೆಸ್ಪಾಂಡ್ ಆಗ್ಲಿಲ್ಲ ಅಂದ್ರೆ ಮಾತ್ರ ನಾವು ಕೊಡ್ತೀವಿ. ಅದು ಯಾವಾಗ ಕೊಡ್ತೀವಿ ನನಗೂ ಗೊತ್ತಿರಂಗಿಲ್ಲ. ಬಟ್ ನಾವು ಬಿಫೋರ್ ಕೊಡಕ್ಕೆ ಅದು ಪೇಷಂಟ್ ಹೇಳಿ ಆಮೇಲೆ ಶುರು ಮಾಡಿ ಕೊಡ್ತೀವಿ. ಯಾಕಂದ್ರೆ ಏನಾಗುತ್ತೆ ಇದು ಇಂಜೆಕ್ಷನ್ಸ್, ಯಾಕಂದ್ರೆ ಏನಾಗುತ್ತೆ ಕೆಲವೊಂದು ಗೌರ್ಮೆಂಟ್ ಕಂಟ್ರೋಲ್ ಇರ್ತಾರೆ, ನನ್ನ ಕಂಟ್ರೋಲ್ ಕೆಲವೊಂದು ಇಂಜೆಕ್ಷನ್ ನಲ್ವತ್ತು ಸಾವಿರ ಇದೆ. ಈ ಗೌರ್ಮೆಂಟ್ ಎಕ್ಸಾಂಪಲ್ ಪುನೀತ್ ರಾಜ್ಕುಮಾರ್ ಸ್ಕೀಮ್ ಅಲ್ಲಿ ಕೊಡ್ತಾ ಇದ್ದಾರೆ, ಏನು ಟೆನೆಕ್ಟೆಪ್ಲೇಸ್ ಅಂತ ನಲ್ವತ್ತು ಸಾವಿರದ ಇಂಜೆಕ್ಷನ್, ಅದು ಗೌರ್ಮೆಂಟ್ ಫ್ರೀ ಕೊಡ್ತಾರೆ. ಬಟ್ ನಾವಾದ್ರೆ ಪೇಷಂಟ್ ಚಾರ್ಜ್ ಮಾಡೇ ಕೊಡ್ಬೇಕಲ್ಲ, ನಾವ್ ಎಲ್ಲಿಂದ ಇದು ಮಾಡೋಕ್ಕಾಗಲ್ಲ. ಸೊ ಅವು ನನ್ನ ಕಂಟ್ರೋಲಲ್ಲಿ ಇಲ್ಲ.
ಸರಿ, ಕೊನೆಯದಾಗಿ ಪೇಷಂಟ್ಸ್ ಈ ರೀತಿ ಎಲ್ಲ ಆರೋಪಗಳನ್ನು ಮಾಡ್ತಾರೆ, ನಿಮ್ಮ ಕಡೆ ಒಳ್ಳೆ ರೀತಿಯಿಂದ ಟ್ರೀಟ್ಮೆಂಟ್ಗಳನ್ನ ತೊಗೊಂಡು ಹೋಗಿರ್ತಾರೆ, ಒಳ್ಳೆ ಟ್ರೀಟ್ ಮಾಡಿರ್ತೀರಿ, ಸ್ಟ್ಯಾಂಡರ್ಡ್ ಅದನ್ನು ಕ್ವಾಲಿಟಿನ ಮೇಂಟೈನ್ ಮಾಡಿರ್ತೀರಿ. ಇವೆಲ್ಲದರ ನಡುವೆ ಮನೆಗೆ ಹೋದ ತಕ್ಷಣ ಅವರು ನೆಗೆಟಿವ್ ಆಗಿ ಕಮೆಂಟ್ಸ್ಗಳನ್ನು ಮಾಡ್ತಾರೆ. ಇಂಥವ್ರಿಗೆಲ್ಲ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ಸರ್, ಒಂದೆಳ್ಳ ಎಲ್ಲ ಡಾಕ್ಟರ್ಸು ಬದ್ ಬದುಕ್ಸೋಕ್ಕೆ ಟ್ರೈ ಮಾಡ್ತಾರೆ, ಬಟ್ ಎಲ್ಲರನ್ನೂ ಬದುಕ್ಸೋಕೆ ಡಾಕ್ಟ್ರ್ ಕೈಯಾಗ ಆಗಲ್ಲ, ದೇವ್ರ ಕೈಯಲ್ಲಿ ಅಷ್ಟೇ ಇರೋದು. ಪ್ರಯತ್ನ ಮಾಡೋದಷ್ಟೇ ನನ್ನ ಕೈಯಲ್ಲಿ ಒಂದು ಆಯಿತು. ಪೇಷಂಟ್ ಏನಾದ್ರು ಪ್ರಾಬ್ಲಮ್ ಇದ್ದರೆ ಫೈನಾನ್ಷಿಯಲಿ ಹೆಲ್ಪ್ ಮಾಡ್ಬೋದು, ಬಟ್ ನಾನು ಟೋಟಲಿ ಝೀರೋ ಮಾಡೋಕ್ಕಾಗಲ್ಲ. ಯಾಕಂದರೆ I am also paying ಎಲ್ಲ ಎಲೆಕ್ಟ್ರಿಸಲ್ ಬಿಲ್ ತೋರಿಸ್ಬೇಕು, ಮೆಡಿಸಿನ್ ನಾನು ತೊಗೊಂಬರ್ಬೇಕು, ಆಕ್ಸಿಜನ್ ನಾನು ತೊಗೊಂಬರ್ಬೇಕು, ಎಲ್ಲ ಫ್ರೀಯಲ್ಲಿ ಮಾಡೋಕ್ಕಾಗಲ್ಲ. ಆ್ಯಂಡ್ ನಾನು ಅದನ್ನು ಬೇಜಾರು ಮಾಡಲ್ಲ, ಯಾಕಂದರೆ ನೈಂಟಿ ನೈನ್ ಪರ್ಸೆಂಟ್ ಜನ ಪಾಸಿಟಿವ್ ಮಾತಾಡ್ತಾರೆ, ಒನ್ ಪರ್ಸೆಂಟ್ ನೆಗೆಟಿವ್ ಮಾತಾಡೋದು ನಂಗೆ ಬೇಜಾರಾಗಲ್ಲ. ನನಗೇನಂದರೆ ನೆಕ್ಸ್ಟ್ ಕ್ಲಾರಿಫಿಕೇಷನ್ ಕೊಡಬೇಕಿತ್ತು, ಯಾಕಂದರೆ ಅದು ಮೀಡಿಯಾದಲ್ಲಿ ಬಂದಿತ್ತಂತ ಕ್ಲಾರಿ, ಯಾಕಂದರೆ ಪೇಷಂಟಿಗೆ ಯಾರಿಗೂ ಹಂಡ್ರೆಡ್ ಪರ್ಸೆಂಟ್ ಸ್ಯಾಟಿಸ್ಫೈ ಮಾಡೋಕ್ಕಾಗಲ್ಲ. ನನ್ನ ಡ್ಯೂಟಿ ನಾ ಮಾಡಿದ್ದೀನಿ, ನಾ ಎಲ್ಲರಿಗೂ ಕೇರ್ ಕೊಟ್ಟಿದ್ದೀವಿ. ಬಟ್ ಜನರು ಏನಂದರೆ ಡಾಕ್ಟರ್ದು ಸ್ಥಿತಿ ಅರ್ಥ ಮಾಡ್ಕೋಬೇಕು, ಯಾಕಂದ್ರೆ ಯಾರು ಬೇಕಂತಲೇ ಅಂತ ಮಾಡಿರಲ್ಲ. ಆ್ಯಂಡ್ ನಿಮ್ಗೆ ಏನಾದ್ರು ಡಾಕ್ಟರ್ ಕಡೆಯಿಂದ ಕ್ರಿಮ್ ನೆಗ್ಲಿಜೆನ್ಸ್ ಆಗಿದೆ ಅಂದರೆ ಅದು ಕನ್ಸ್ಯೂಮರ್ ಕೋರ್ಟ್ ಇದೆ, ಈ ಇದಿದೆ, ಅಲ್ಲಿ ಹೋಗಿ ನೀವು ಇದನ್ನು ಮಾಡ್ಬೋದು, ಎಲ್ಲ ಡಾಕ್ಯುಮೆಂಟ್ಸ್ ಇರ್ತವೆ, you can approach them.
Sir ಏನು ಹೇಳ್ತಾ ಇರೋದಂದರೆ, ಪೇಷಂಟ್ಸು ಒಳ್ಳೆ ರೀತಿಯಾದಂತಹ ಟ್ರೀಟ್ಮೆಂಟ್ಗಳನ್ನ ತೆಗೆದುಕೊಂಡು ಹೋಗಿರ್ತಾರೆ, ನಂತರದಲ್ಲಿ ಈ ರೀತಿಯಾದಂತಹ ಅಪವಾದಗಳನ್ನ ಮಾಡ್ತಾರೆ. ಹೊರಗೆ ಹೋದ ನಂತರ ಅವರ ಕೈಯಲ್ಲಿ ಯಾವುದೇ ರೀತಿಯಾದಂತಹ ಪ್ರಾಣ ಪಕ್ಷಿ ಯಾವುದೇ ರೀತಿ ಅವರ ಕೈಯಲ್ಲಿ ಇರಲ್ಲ, ಯಾವ ಕ್ಷಣದಲ್ಲೂ ಬೇಕಾದರೂ ಹೋಗ್ಬೋದು. ಅವರು ಸಾಕಷ್ಟು ಹಗಲು ರಾತ್ರಿ ಹಗಲು ರಾತ್ರಿ ಶ್ರಮಪಟ್ಟು ಹಗಲು ರಾತ್ರಿ ರಾತ್ರಿ ಮೂರು ಗಂಟೆಗೆ ಆಗಲಿ ನಾಲ್ಕು ಗಂಟೆಗೆ ಆಗಲಿ ಯಾವತ್ತು ಇಪ್ಪತ್ತು ಟ್ವೆಂಟಿ ಫೋರ್ ಇಂಟು ಸೆವೆನ್ ಯಾರೇ ಕರೆ ಮಾಡಿದ್ರು ಕೂಡ ಇಲ್ಲಿ ಎಲ್ಲವೂ ಕೂಡ ಇಕ್ವಿಪ್ಮೆಂಟ್ಸ್ ಆಗಲಿ ಸ್ಟಾಫ್ಸ್ ಆಗಲಿ ಅವರು ಪೇಷಂಟ್ಸ್ ಬರೋಕ್ಕಿಂತ ಮುಂಚೆನೇ ರೆಡಿಯಾಗಿ ನಿಂತಿರ್ತಾರೆ. ಯಾಕಂದರೆ ಆ ರೀತಿಯಾದಂತಹ ಟ್ರೀಟ್ಮೆಂಟ್ ವಿಹಾನ್ ಹಾಸ್ಪಿಟಲಲ್ಲಿ ನಮ್ಮ ವಿಜಯ್ ಕೃಷ್ಣ ಸರ್ ಅವರು ನೀಡ್ತಾ ಇದ್ದಾರೆ. ಇವೆಲ್ಲದರ ನಡುವೆ ಮೊನ್ನೆ ಈ ರೀತಿಯಾದಂತಹ ಘಟನೆ ಕೂಡ ಆಗಿತ್ತು. ರೋಗಿಯ ಕಡೆಯವರು ಕೂಡ ಈ ರೀತಿ ಆರೋಪಗಳನ್ನ ಕೂಡ ಮಾಡಿದ್ರು. ನಮ್ಮ ವಾಹಿನಿಯು ಕೂಡ ಬಿತ್ತರಿಸಿತ್ತು ಸುದ್ದಿಯನ್ನು. ಇನ್ನು ಮುಂದೆ ಯಾವುದೇ ರೀತಿಯಾದಂತಹ ಪೇಷಂಟ್ಸ್ ಆಗಲಿ ಹೊರ ರೋಗಿಗಳಾಗಲಿ ಒಳ್ಳೆಯ ರೀತಿಯಾದಂತಹ ಸೇವೆ ಕೊಡೋಕೆ ವಿಹಾನ್ ಆಸ್ಪತ್ರೆ ಯಾವತ್ತು ಹಗಲು ರಾತ್ರಿ ತೆರೆದ ಬಾಗಿಲಾಗಿ ಕೆಲಸವನ್ನು ನಿರ್ವಹಿಸ್ತಾ ಇದೆ. ನೀವು ಕೂಡ ಕೆಲಸ ಆದ ನಂತರ ಇಲ್ಲಿಂದ ಬದುಕಿ ಮನೆಗೆ ಹೋದ ನಂತರ ಅಥವಾ ಏನೋ ದುರಾದೃಷ್ಟ ದುರಂತ ನಡೆದ ಕೂಡ ಯಾವುದೇ ರೀತಿಯಾದಂತಹ ಕೆಟ್ಟ ಕಮೆಂಟ್ಸ್ಗಳನ್ನು ಸಂಸ್ಥೆಯ ಮೇಲಾಗಲಿ ಯಾರ ಡಾಕ್ಟರ್ಸ್ಗಳ ಮೇಲಾಗಲಿ ಸ್ಟಾಫ್ಗಳ ಮೇಲಾಗಲಿ ಬ್ಲೇಮ್ ಮಾಡುವಂಥ ಕೆಲಸ ಮಾಡಬಾರ್ದು ಅಂತ ಹೇಳಿ ನಮ್ಮ ವಾಹಿನಿಯಿಂದ ಕೂಡ ಕಳಕಳಿಯಾಗಿ ನಿಮ್ಮ ಹತ್ರ ಕೇಳ್ಕೊಳ್ತಾ ಇದ್ದೀವಿ. ಜೊತೆಗೆ ಈ ರೀತಿಯಾದಂತಹ ಸೇವೆಗಳನ್ನು ಹಗಲು ರಾತ್ರಿ ನಮ್ಮ ವಿಹಾನ್ ಆಸ್ಪತ್ರೆ ಆಗಿರ್ಬೋದು, ಅವರ ಸ್ಟಾಫ್ ಆಗಿರ್ಬೋದು, ವಿಜಯಕೃಷ್ಣ ಸರ್ ಎಲ್ಲ ತಂಡದವರು ಕೂಡ ಹಗಲು ರಾತ್ರಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಬಿ ಪಿ ಎಲ್ ಹೋಲ್ಡರ್ಸ್ಗಳನ್ನ ಕೂಡ ರಿಸೀವ್ ಮಾಡ್ಕೊಳ್ತಾ ಇದ್ದಾರೆ. ಆಯಾ ಡಿಸೀಸ್ಗೆ ಸಂಬಂಧಪಟ್ಟಂತೆ ಆಯಾ ಬಿಲ್ಗಳನ್ನ ಕೂಡ ಸರಿಯಾಗಿ ಅವರು ವಿತ್ ಪ್ರೂಫ್ ನಮ್ಮ ಅಫ್ರೀನ್ ಅವರು ಕೂಡ ಘಟನೆಯಲ್ಲೂ ಕೂಡ ಅವರಿಗೆ with counselling, with video recording, audio ಗಿಡಿಯೋ ಎಲ್ಲ ಎಲ್ಲ ಸಮೇತ ಕೂಡ ಅವರ ಹತ್ರ ಪ್ರೂಫ್ಗಳಿವೆ. ಈ ರೀತಿಯಾದಂಥ ಆರೋಪ ಮಾಡಿದರೆ ವಿಹಾನ್ ಸಂಸ್ಥೆಯ ಮುಖ್ಯಸ್ಥರಿಗೂ ಕೂಡ ಹರ್ಟ್ ಆಗುತ್ತೆ. ಜನಪರ ಕೆಲಸವನ್ನು ಮಾಡ್ತಾ ಇರ್ತೀವಿ, ನಮ್ಮ ಕಡೆಯೂ ಕೂಡ ಕೆಲವೊಂದಿಷ್ಟು ತಪ್ಪುಗಳಾಗಿರ್ತವೆ. ಈ ನಡುವೆ ಆ ಜನಗಳಿಗೆ ನಾವು ಏನು ಒಂದು ಹೇಳೋದಾದರೆ, ಈ ರೀತಿಯಾದಂತಹ ಅನುಕೂಲಗಳನ್ನು ಮಾಡಿಕೊಂಡು ಆ ಸಂಸ್ಥೆ ಅವತ್ತಿನ ದಿನ ನಲವತ್ತು ಸಾವಿರ ರೂಪಾಯಿಗಳನ್ನು ಕಡಿಮೆ ಮಾಡಿ ಡೇ ಒನ್ ಕೂಡ ಅವರಿಗೆ ಮೊದಲು ದುಡ್ಡು ಕಟ್ಸ್ಕೊಂಡಿಲ್ಲ, ಮೊದಲು ಸೇವೆಯನ್ನು ನೀಡಿದ್ದಾರೆ. ಸಾಕಷ್ಟು ಎಂಟು ದಿನಗಳ ಕಾಲ ಹಗಲು ರಾತ್ರಿ ಆ ಪೇಷಂಟ್ನ ಉಳಿಸ್ಕೋಬೇಕು ಅಂತಹ ಹಗಲು ರಾತ್ರಿ ಕೂಡ ಶ್ರಮವನ್ನು ವಹಿಸಿದ್ದಾರೆ. ಆ ಶ್ರಮಕ್ಕೆ ಸ್ವಲ್ಪ ಆದರೂ ಕರುಣೆ ಬೇಕೋ ಬೇಡವೋ ಅನ್ನೋದು ನಮ್ಮ ಪ್ರಶ್ನೆಯಾಗಿದೆ. ಇನ್ನು ಮುಂದೆ ಆದರೂ ಸಾಕಷ್ಟು ಖಾಸಗಿ ಆಸ್ಪತ್ರೆಗಳಿವೆ, ಗೌರ್ಮೆಂಟ್ ಆಸ್ಪತ್ರೆಗಳಿವೆ. ನಿಮಗೆ ಯಾವ ರೀತಿ ಚೂಸ್ ಮಾಡ್ತೀರೋ ಅದು ಜನರ ಕೈಯಲ್ಲಿದೆ, ಸಾರ್ವಜನಿಕರ ಕೈಯಲ್ಲಿದೆ. ನಮಗೆ ಅನುಕೂಲ ಆದರೆ ನಾವು ಖಾಸಗಿ ಆಸ್ಪತ್ರೆಗೆ ಹೋಗಬೇಕು, ಅಲ್ಲಿ ಇರತಕ್ಕಂತಹ ಬಿಲ್ಗಳನ್ನು ಎಷ್ಟಾಗತ್ತೆ ನಮಗೆ ನೀಗಿದರೆ, ಯಾಕಂತಂದ್ರೆ ಇವೆಲ್ಲದರ ನಡುವೆ ನಾವು ಚೂಸ್ ಮಾಡಬೇಕು. ನಾವು ಗೌರ್ಮೆಂಟ್ hospital ಕೂಡ ಸೇಮ್ ಟ್ರೀಟ್ ಕೊಡ್ತಾರೆ, ಇಲ್ಲೂ ಕೂಡ ಸೇಮ್ ಟ್ರೀಟ್ ಕೊಡ್ತಾರೆ, ಆದರೆ ವ್ಯವಸ್ಥೆಗಳು ಸ್ವಲ್ಪ ಹೆಚ್ಚು ಕಮ್ಮಿ ಆಗ್ಬೋದು. ನೀವು ಯಾವುದು ಚೂಸ್ ಮಾಡ್ತೀರಾ ನಿಮಗೆ ಬಿಟ್ಟಿದ್ದು. ಆದರೆ ಟ್ರೀಟ್ಮೆಂಟ್ ತಗೊಂಡು ಹೋದ ನಂತರ ಯಾವುದೇ ರೀತಿಯಾದಂತಹ ಬ್ಲೇಮ್ ಮಾಡಬಾರ್ದು ಅನ್ನೋದು ವಿಹಾನ್ ಸಂಸ್ಥೆಯ ಮುಖ್ಯಸ್ಥರ ಒಂದು ಕೋರಿಕೆಯಾಗಿದೆ, ನಮ್ಮ ಸಂಸ್ಥೆಯ ಕೋರಿಕೆ ಕೂಡ ಆಗಿದೆ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ.
ನೀವು ನೋಡ್ತಿದ್ದೀರಾ ಇದು news eighty eight Kannada, ಸುದ್ದಿಯ ಜೊತೆ ಸದಾ ನಿಮ್ಮೊಂದಿಗೆ.